Hi friends, welcome back, welcome to my YouTube channel. Friends, ತುಂಬ ದಿನ ಆಯಿತು ರೆಗ್ಯುಲರ್ ವೀಡಿಯೋ ಹಾಕಿ. ಯಾಕಂದರೆ ಎಲ್ಲರೂ ಕೂಡ ಹೆಲ್ತ್ ಇಶ್ಯೂ ಆಗಿ ಮನೇಲಿ ಪೇಷಂಟ್ ಆಗಿಬಿಟ್ಟಿದ್ದೀವಿ. ನಮ್ಮನೆಯವರು, ನಮ್ಮನೆಯವ್ರು ಆದಮೇಲೆ ನನ್ನ ಮಗ, ನನ್ನ ಮಗ ಆದಮೇಲೆ ನಾನು. ಸೊ ಒಂದು 3-4 ಜನ ಕಂಟಿನ್ಯೂಸ್ ಆಗಿ ಒಂದು 15 ದಿವಸದಿಂದ ಬೆಡ್ ರೆಸ್ಟಲ್ಲಿದ್ದೀವಿ. ಸೊ ಹಾಗಾಗಿ ಯಾವುದೇ ರೀತಿ ವಿಡಿಯೋ ಮಾಡೋಕ್ಕೂ ಆಗಿಲ್ಲ, ವಿಡಿಯೋ ಎಡಿಟ್ ಮಾಡೋಕ್ಕಂತೂ ಮೊದಲೇ ಆಗಿಲ್ಲ. ಸೊ ಇರೋ ವೀಡಿಯೋನೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಸಾರಿ, ಒಂದು 15 ಡೇಸಾದ್ರು ಬೇಕು ಚೇತರಿಸ್ಕೊಳಕ್ಕೆ, ಅಷ್ಟು ಕೂಡ ಸುಸ್ತಾಗ್ಬಿಟ್ಟಿದ್ದೀವಿ. ಎಲ್ರಿಗೂ ಕೂಡ ವೈರಲ್ ಫೀವರ್ ಆಗಿರೋದ್ರಿಂದ ಈಗ ಕ್ಷಮೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ತವ್ರ ಮನೆಯಿಂದನೇ ವೀಡಿಯೋ ಮಾಡ್ತಾ ಇರೋದು. ಊರಿಗೆ ಪಕ್ಷಕ್ಕೆ ಅಂತ ಹೋದೆ, ಆಸ್ಪತ್ರೆಯಿಂದ ಡೈರೆಕ್ಟ್ ಅಲ್ಲಿಗೆ ಹೋಗಿದ್ದೆ. ಸೊ ಅದನ್ನೇ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗಸ್ ಬೆಳಗಿನ ಟೈಮು ಮನೇಲಿ ಹೆಂಗಿರುತ್ತೆ ವೆದರು, ನಮ್ಮ ಮನೇಲಿ ಹಳ್ಳೀಲಿ ಯಾವ ಥರ ಇರುತ್ತೆ ಅಂತಂದರೆ ಕೇಳೋಕ್ಕೆ ಒಂದಷ್ಟು ಚೆಂದ, ಹಕ್ಕಿಗಳ ಶಬ್ದ, ಆ ವೆದರು ಸೂಪರಾಗಿರುತ್ತೆ. ಗಸ್ ನಾನು ಮೇಲೆ ಎದ್ದೊಳೆ ಮೇಲೆ ಟೆರೆಸ್ ಮೇಲೆ ಬಂದೆ. ಏಕೆಂದರೆ ಫುಲ್ಲು ಒಂದು 3 ಡೇಸಿಂದ ನನಗೆ ನಿದ್ರೆನೇ ಇರಲಿಲ್ಲ, ಹಾಗಾಗಿತ್ತು. ಗಸ್ ನಮ್ಮ ಅಜ್ಜಿ ಮೊನ್ನೆ ಪಕ್ಷ ಆಯ್ತು, ನಿನ್ನೆ ಪಕ್ಷ ಆಯ್ತಲ್ಲ, ಅಜ್ಜಿ ಅಜ್ಜ ಫೋಟೋಸ್ ಎಲ್ಲ ಕೆಳಗಡೆ ಇಟ್ಟಿದ್ದಾರೆ ಪೂಜೆ ಮಾಡೋದಕ್ಕೆ ಅಂತ. ಈಗ ಎತ್ತಿಡಬೇಕು.
ಅಲ್ಲಿ ರೂಮಲ್ಲಿದೆ, ತಗೋ ಕೆಳಗಡೆಗೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದೇ ಥರ ಇರುತ್ತೆ. ಒಂಥರ ವೆದರ್ ಅಂತೂ ಸಖತ್ತಾಗಿರುತ್ತೆ, ಒಂದು ಮೈಂಡ್ ರಿಲೀಫ್ ಆದಂಗೆ ಆಗುತ್ತೆ ನನಗೆ. ಹತ್ರ ಬಂದು ಹೊರಗಡೆ ಒಂದು ಅರ್ಧ ಗಂಟೆ ಗಾಳೀಲಿ ಫ್ರೀಯಾಗಾದರೆ ಎಷ್ಟಾದರೂ ಕೆಲಸ ಮಾಡ್ಬೋದು ಮನೆ ಹತ್ರ ಇದ್ದು. ನನಗೊಂದು 3 ಡೇಸ್ ನಿದ್ದೆ ಇಲ್ದಲೇ ಮುಖ ಎಲ್ಲ ಫುಲ್ಲು ಊದ್ಕೊಂಬಿಟ್ಟಿದೆ. ಆಸ್ಪತ್ರೆ ಅಲ್ವಾ, ಸೊ ಅಲ್ಲಿ ನಿದ್ದೆ ಮಾಡೋಕ್ಕೆ ಎಲ್ಲಿಂದ ಸಾಧ್ಯ? ಹಾಗಾಗಿ ನಿದ್ದೆನೇ ಇಲ್ಲ. ಫುಲ್ ಮುಖ ಎಲ್ಲ ಒಂಥರ ಹೆಂಗೆ ಅಂದರೆ ಏನೋ ಒಡೆದವ್ರಿಗಾಗಿರುತ್ತಲ್ಲ ಆ ಥರ ಆಗೋಗ್ಬಿಟ್ಟಿದೆ. ಫುಲ್ ಫೇಸ್ ಅಂದ್ ಫೇಸೇ ಊದ್ಕೊಂಡ್ಬಿಟ್ಟಿದೆ. ಪ್ಲಸ್ ನಮ್ಮ ಮನೇಲಿ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂದರೆ ಹಸು ಕರು. ಎಷ್ಟೇ ದೂರದಲ್ಲಿ ನಿಂತ್ಕೊಂಡ್ರೂ ಕಾಣುತ್ತೆ. ಮೇಲೆ ದೊಡ್ಡದಾಗಿ ಹಾಕ್ಸಿದ್ದಾರೆ ನಮ್ಮಪ್ಪ ತಾಯಿ ಮನೇಲಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ದಿವಸ ಆಯಿತು ಹಾಕ್ಸಿದ್ದು, ಸ್ವಲ್ಪನೂ ಶೇಡೇ ಆಗಿಲ್ಲ, ಹಾಗೇ ಇದೆ. ಹಸು ಕರು ಮನೇಲಿದ್ದರೆ ಮುಕ್ಕೋಟಿ ದೇವರುಗಳ ರೂಪ ಅಂತಲೇ ಹೇಳ್ತಾರೆ. ಸೊ ಎಲ್ಲ ಮನೆಗಳಲ್ಲೂ ಈಗಂತೂ ಹಸು ಕರು ಇದ್ದೇ ಇರುತ್ತೆ, ಯಾವ ಮನೇಲೂ ಕೂಡ ಮಿಸ್ ಮಾಡೋದೇ ಇಲ್ಲ.
ಇದು ನಮ್ಮ ಮನೆ ಸೆಂಟ್ರ್ ಆಫ್ ಅಟ್ರಾಕ್ಷನ್ನು. ಮನೆಗೆ ಬಂದ ತಕ್ಷಣ ಎಷ್ಟೇ.
ಬೆಳಗ್ಗೆ ನಾವು ಎದ್ದೇಳೋದ್ರೊಳಗಡೆ ನನ್ನ ಅಮ್ಮನೋ ಶ್ವೇತನೋ ಯಾರೋ ಗೊತ್ತಿಲ್ಲ, ರಂಗೋಲಿ ಎಲ್ಲ ಹಾಕಿ ನೀಟಾಗಿ ಚಿಕ್ಕದಾಗಿ ಹಾಕಿದ್ರು ಚೆನ್ನಾಗಿ ಹಾಕಿದ್ದಾರೆ. ಸೊ ನಾನು ಹೊರಗಡೆ ಎದ್ದು ಬಂದೆ, ಯಾಕಂದರೆ ನಾನು ಏನೂ ಕೆಲಸ ಮಾಡಿಲ್ಲ. ನೋಡೋಣ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮಾಡೋಣ ಅಂತ. ಅಮ್ಮವಂತೂ ಯಾವ ಜಾಗನೂ ಖಾಲಿ ಬಿಟ್ಟಿಲ್ಲ. ಎಲ್ಲಿ ಜಾಗ ಸಿಗುತ್ತೆ ಆ ಜಾಗಗಳಿಗೆಲ್ಲ ಕಡೆಯೂ ಏನಾದರೂ ಒಂದು ಗಿಡ, ಕಾಫಿ ಗಿಡ ಆಗಿರ್ಬೋದು, ವೀಳ್ಯದೆಲೆ ಅಂಬು, ಹಾಗೆ ದಾಸವಾಳ ಗಿಡ ತುಂಬ ಹಾಕೊಂಡಿದ್ದಾರೆ. ಕಲರ್ ಕಲರ್ ದಾಸವಾಳ ಹಾಕಿದ್ದಾರೆ. ಸೊ ಆ ಸೈಡ್ ಬ್ಯಾಕ್ ಸೈಡ್ ಇದೆ, ನಾನು ಬ್ಯಾಕ್ ಸೈಡೆಲ್ಲ ಹೋಗಿಲ್ಲ, ಇಲ್ಲೇ ಫ್ರಂಟಲ್ಲೇ ಬಂದನಲ್ಲ. ಸೊ ಹಾಗಾಗಿ ಇಲ್ಲಿ ಜಸ್ಟ್ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಗುಲಾಬಿ ಇದೆ, ಹಾಗೆ ಕರ್ಬೇವಿನ ಗಿಡ, ಬಾಳೆ ಗಿಡ, ಹಾಗೆ ನುಗ್ಗೆ ಸೊಪ್ಪಿನ ಗಿಡ, ಎಲ್ಲ ಥರದ್ದು ಅಮ್ಮ ಏನೇನು ಬೆಳ್ಕೊಬೋದು ಅದೆಲ್ಲ ಹಾಕ್ಕೊಂಡಿದ್ದಾರೆ.
ದೊಡ್ಡಪ್ಪ ಬರ್ತೀನಿ ತಡ್ರಿ, ಬರ್ತೀನಿ.
ಹಾಗೆ ಮನೆ ಮುಂದೆ ಸ್ವಲ್ಪ ಜಾಗ ಇತ್ತು ಅಂತ ಅವರೇ ಹಾಕ್ಕೊಂಡಿದ್ದಾರೆ, ಮನೆಗೆ ತಿನ್ನೋಕ್ಕಾಗುತ್ತೆ ಅಂತ. ಇನ್ನು ಸೀಸನ್ ಬೇರೆ ಶುರುವಾಯ್ತಲ್ಲ, ಸೊ ಹಾಗಾಗಿ ಮನೆ ಮುಂದೆ ಇದ್ರೇ ತಕ್ಷಣ ಹೋಗಿ ಕುಯ್ಕೋಬೋದು ಅಂತ. ಹಂಗೆ ನೋಡಿ, ಈಗ ಒಂದು ಎರಡು ಸಾಲಿದೆ, ಎರಡು ಸಾಲು ಹಾಕ್ಕೊಂಡಿದ್ದಾರೆ. ಹೂಗಳಂತೂ ಅಮ್ಮ ಸಖತ್ ಹಾಕೊಂಡಿದ್ದಾರೆ. ಪೂಜೆಗೆಲ್ಲ ಕೊಂಡ್ಕೊಳ್ಳೇಬೇಕು ಅನ್ನೋಂಗೇನಿಲ್ಲ, ಬೇಕಾದಷ್ಟು ಹೂವು ಬಿಡುತ್ತೆ. ಹಂಗೆ ನೋಡಿ, ನಮ್ಮ ಮನೆ ತೋಟದ ಮಧ್ಯೆ ಇರೋದು, ಸುತ್ತ ತೋಟ, ಮಧ್ಯೆ ಮನೆ ಇದೆ. ವೆದರ್ ಅಂತೂ ಕೇಳೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಎಷ್ಟೇ ಮನ್ಸಿಗೆ ಬೇಜಾರಿದ್ದರೂ, ಏನೇ ಒಂದಿದ್ರೂ 5 ನಿಮಿಷ ತೋಟದೊಳಗಡೆ ಹೋದರೆ ಮನ್ಸಿಗೆ ರಿಲೀಫ್ ಆಗುತ್ತೆ. ಹಾಗೆ ತೋಟಕ್ಕಾದರೂ ಅಷ್ಟೇ, ಕೆಲಸಕ್ಕಾದರೂ ಅಲ್ಲೇ ಪಕ್ಕದಲ್ಲೇ ಇರ್ತೀವಿ, ಬೇಗ ಹೋಗಿ ಕೆಲಸ ಮುಗಿಸ್ಕೊಂಬರ್ಬೋದು. ಹಾಗೆ ಎಲ್ಲೋ ಹೋಗಬೇಕು, 1 ಕಿಲೋಮೀಟ್ರ್ ದೂರ ಹೋಗಬೇಕು ಅನ್ನೋಂಗಿರಲ್ಲ. ಮನಸ್ಸು ಮೈಂಡು ಎಲ್ಲ ಫ್ರೆಶ್ ಆಗುತ್ತೆ ಈ ಥರ ಇದ್ದರೆ. ಹಾಗೆ ನಮಗೆ ಕಣ್ಣಿಗೆ ಬೇಕಾದ ಹೂವು, ತರಕಾರಿ ಎಲ್ಲ ಬೆಳ್ಕೊಬೋದು. ಮಾರ್ನಿಂಗ್ ಎದ್ದ ತಕ್ಷಣ ನಾವು ಫ್ರೆಶ್ ಆಗಿರೋ ಗಾಳಿ ಹಾಗೆ ತೋಟ ನೋಡ್ಬೋದು. ಅದಕ್ಕಿಂತ ಸ್ವರ್ಗ ಬೇಕಾ? ನಿಜವಾಗ್ಲೂ ನನಗೆ ಈ ಥರ ಇರಬೇಕು ಅಂತ ಭಾಳಷ್ಟು ಇಷ್ಟ. ಏನೂ ಮಾಡೋಂಗಿಲ್ಲ, ಕೆಲವ್ರಿಗೆ ಆ ಥರ ಇರುತ್ತೆ, ಕೆಲವ್ರಿಗೆ ಈ ಥರ ಇರುತ್ತೆ. ಬಂದಿದ್ದನ್ನು ಫಾಲೋ ಮಾಡ್ಕೊಂಡು ಹೋದ್ರಾಯ್ತು. ನಮ್ಮ ಸೈಡಂತೂ ನಮಗೆ ಮಲೆನಾಡು ನಿಯರ್ ಆಗಿರೋದ್ರಿಂದ ಸೊ ಇದೇ ಥರ ಇರುತ್ತೆ ವಾತಾವರಣ ಎಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ದೊಡ್ಡಪ್ಪವ್ರ ಮನೆ. ಎಲ್ಲ ಅಲ್ಲಲ್ಲಿ ಅವರವರು ಪ್ರಾಪರ್ಟಿಲಿ, ಅಂದರೆ ಅವ್ರವ್ರ ಜಮೀನಲ್ಲಿ ಅವ್ರ ಮನೆ ಕಟ್ಕೊಂಡಿದ್ದಾರೆ. ನಮ್ಮ ದೊಡ್ಡಪ್ಪವರು ಅವ್ರ ಜಮೀನಲ್ಲಿ ಮಾಡ್ಕೊಂಡಿದ್ದಾರೆ. ನಮ್ಮಪ್ಪ, ನಮ್ಮ ಚಿಕ್ಕಪ್ಪ ಅವರವರೆಲ್ಲ ಅವ್ರವ್ರ ಲ್ಯಾಂಡಲ್ಲಿ ಮನೆ ಮಾಡ್ಕೊಂಡಿದ್ದಾರೆ. ಸೊ ಊರುಗಳಲ್ಲಿ ಇಷ್ಟೇ ಇರಬೇಕು ಜಾಗ ಅನ್ನೋದಿರುತ್ತೆ. ಬಟ್ ಹಳ್ಳಿಗಳಲ್ಲಿ ಅವ್ರ ಲ್ಯಾಂಡಲ್ಲಿ ಅವ್ರಿಗೆ ಇಷ್ಟ ಬಂದಿರೋ ಥರ ಎಷ್ಟು ಬೇಕಾದ್ರೂ ಮನೇನ ಕಟ್ಕೊಬೋದು, ಎಷ್ಟು ಅಳತೆ ಬೇಕಾದರೂ ಮಾಡ್ಕೊಬೋದು.
ಏ ಸಾಹೇಬ,
ಸೊ ಗೈಸ್, ಮನೆ ಒಳಗಡೆ ಬಂದೆ, ಮಕ್ಕಳೆಲ್ಲ ಮಲಗಿದ್ರು. ನಾನು ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ ಬಂದೆ. ಮೈಂಡ್ ಒಂಥರ ಎಲ್ಲ ಒಂಥರ ಆಗೋಗ್ಬಿಟ್ಟಿದೆ.
ಇವನೆಲ್ಲೋದ ಗುರು? ಅದ್ರ ಬಂಗಾರ ಈಗ ಹೋದ್ನಾ?
ಯಾವಾಗ ಮಕ್ಕಳು.
ಅಯ್ಯೋ, ಆಯಿತು. ಓ, ಬಂದರು ನಾವು ಊಟಕ್ಕೆ ಕೂತಾಗ.
ಊಟ ಮಾಡೋದೆಲ್ಲ ತಗೋತಿದ್ಯಾ?
ಇವಳು ಕಂಪ್ಲೇಂಟ್ ಮಾಡಕ್ಕಿಲ್ಲ.
ನೀ ಅಲ್ಲ, ಅಮ್ಮ ರೊಟ್ಟಿ ಹಾಕಿ ಗೊತ್ತಾಗತ್ತಡಿ ಎಷ್ಟು ದಪ್ಪ ಹಾಕಿನಿ ಅಂತ. ತಿಕ್ಕೊಂಡಿವಿ.
ಇಲ್ಲ, ಹಾಕೋದು ತೆಳ್ಳಕ್ಕೆ.
ಅನ್ನ ಹಾಕಿ ಅದು ಮುಚ್ಚಳ ಮುಚ್ಚಬಾರ್ದು.
ಆದ್ರೆ ಅವಾಗಿನಷ್ಟು ತೆಳ್ಳಕ್ ಹಾಕಲ್ಲ.
ಕೈ ನೋವು ಬರುತ್ತೆ.
ಅವಾಗ ನೈಯದಂಗೆ.
ಜಾಸ್ತಿ ಇತ್ತು ಕಣೆ.
ಹಿಂದಿನ ದಿವಸ ನಾನ್ ವೆಜ್ ಮಾಡಿದ್ವಲ್ಲ, ಅದಕ್ಕೆ ರೊಟ್ಟಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಸೈಡ್ ಜಾಸ್ತಿ ರೊಟ್ಟಿ ಅಥವಾ ಕಡುಬು ಮಾಡ್ತಾರೆ. ಅಮ್ಮ ರೊಟ್ಟಿನೇ ಮಾಡೋಣ ಅಂತಂದರು. ಕಾಳು ಗೊಜ್ಜು, ಚಿಕನ್ ಗೊಜ್ಜು, ಸಾಂಬಾರು ಎಲ್ಲ ಇತ್ತು. ಹಂಗಾಗಿ ಬಿಸಿ ರೊಟ್ಟಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಎಲ್ರಿಗೂ ರೊಟ್ಟಿ ಮಾಡಿದ್ರು. ಹಾಗೆ ಹಿಂದಿನ ದಿವಸದ್ದು ಎಲ್ಲ ಪಾತ್ರೆಗಳು ತೊಳೆದು ಇಲ್ಲೇ ದಬಾಕ್ಬಿಟ್ಟಿದ್ದೀವಿ. ನಾನ್ ವೆಜ್ ಮಾಡಿದ್ರೆ ಪಾತ್ರೆ ತೊಳೆಯೋದೇ ಒಂದು ದಿವಸ ಆಗೋಗ್ಬಿಡುತ್ತೆ. ಸೊ ನಾವೆಲ್ಲ ಪಾತ್ರೆ ತೊಳೆದ್ವಿ, ಅಮ್ಮಾರೆಲ್ಲ ರೊಟ್ಟಿ ಮಾಡಿದ್ರು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ರೆ ಒಂಥರ ಚಂದ. ಹೀಗೆ ಬಿಸಿ ರೊಟ್ಟಿ ಮಾಡಿದ ತಕ್ಷಣ ತಿಂತಾ ಕೂತ್ಕೊಂಡಿದ್ದು.
ಇನ್ನುವೇ.
ಅದೇ ಸಾಹಿತ್ಯ ಅಂತ. ಆಮೇಲೆ ನಾವು ಬೇರೆ ಮಟನ್
ಅದೆಷ್ಟೋ ಕರ ಹಾಕಿತ್ತಲ್ಲ.
14 ಕರ.
14 ಕರ.
ಅಷ್ಟಾಗ್ತಾವ?
ಆಗ್ತವೆ.
ಹೊಸ ವರ್ಷ ಇರ್ತವೆ ನಮ್ಮ ಅವೇನು ಅದಕ್ಕ.
ಸ್ಕೂಲಿಗಾಗಲಿ ಎತ್ತುಗಳಿಗಾಗಲಿ 22 ವರ್ಷ ಆಯಸ್ಸು.
ಹ್ಮ್.
22 ವರ್ಷ ಆಯಸ್ಸು. ಓಕೆ, ಅವು 2 ವರ್ಷಕ್ಕೆ ಒಂದೊಂದ್ ಕರ ಅಂದ್ರೆ.
ಎಲ್ಲರೂ ತಿಂಡಿ ತಿನ್ನೋದ್ರಲ್ಲಿ ಬ್ಯುಸಿ ಆದರೆ ನೋಡಿ ನಮ್ಮ ಮಕ್ಕಳು ಎಷ್ಟು ಸಿನ್ಸಿಯರಾಗಿ ವರ್ಕ್ ಮಾಡ್ತಿದ್ದಾರೆ ಮೊಬೈಲಲ್ಲಿ ಅಂತಂದರೆ, ಎಲ್ಲರ ಕೈಲೂ ಒಂದೊಂದು ಮೊಬೈಲ್ ಇದೆ. ತಿಂಡಿ ಏನಾದರೂ ಅಂದರೆ ತಿಂಡಿ ಬೇಡ ಅಂತಾರೆ.
ಸಮಾಜದ ಕಣ್ಣಲ್ಲಿ ಶಾರದನ್.
ಅಮ್ಮ ಹಬ್ಬಕ್ಕೆ ಅಂತ ಎಳ್ಳೊಬ್ಬಿಟ್ಟು, ಚಿಕ್ಳಿಗಳು, ಗರ್ಜಿಕಾಯಿ ಎಲ್ಲ ಮಾಡಿದರು. ಸೊ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ ನಾನು ಜಾಸ್ತಿ ಏನು ತಿನ್ನೋಕ್ಕೋಗಿಲ್ಲ.
ನಾವು ತರ್ನಲ್ವಲ್ಲ, ಫೋನ್ ಬಂದ ಹೆಂಗೆ ಕೇಳೋಣ ಅಂತ ಹೇಳಿ ಫೋನ್ ಮನೆಗೆ ಜನ ಮಾಡ್ಕೊಂಡೆ ಫೋನ್ ಬಂದ್ಬಿಟ್ಟಿನಿ. ಕೈ ಫೋನ್ ಮಾಡ್ಬೇಕಾಯ್ತು ಅಂತವ.
ಇದು ಚೆನ್ನಾಗಿತ್ತೆ, ಅದು ಸ್ವಲ್ಪ ಎಣ್ಣೆ ಕುಡಿದ್ಬಿಟ್ಟಿತ್ತು.
ಟೀ ಕೊಡ್ತೀನಿ ತಡಿ ಅಂತ.
ಟೀ ಏನು ಬೇಡ ಬಾ.
ಏ ತಡಿ.
ನಮ್ಮನೆಯಿಂದ ನಮ್ಮ ಚಿಕ್ಕಮ್ಮರ ಮನೆಗೆ ಬಂದೆ. ನಮ್ಮ ಚಿಕ್ಕಮ್ಮ ಟೀ ಮಾಡ್ತೀನಿ ಅಂತಿದ್ರು. ಹಾಗೆ ಯಾರ ಮನೆಗೆ ಹೋದರೂ ಎಣ್ಣೆ ತಿಂಡಿಗಳು ಕೊಡ್ತಾರೆ ಇವಾಗ. ಅಂದರೆ ಹಬ್ಬಕ್ಕೆ ಅಂತ ಮಾಡಿರ್ತಾರಲ್ಲ, ಗರ್ಜಿಕಾಯಿ, ಕಜ್ಜಾಯ. ಅಂದರೆ ನಮ್ಮ ಚಿಕ್ಕಮ್ಮ ಕಜ್ಜಾಯ ಸೂಪರಾಗಿ ಮಾಡ್ತಾರೆ. ಕಜ್ಜಾಯ, ಎಳ್ಳು ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದರು ನನಗೆ ಕೊಟ್ಟು ಕಳ್ಸೋಕ್ಕೆ ಅಂತ. ನಮ್ಮ ಚಿಕ್ಕಮ್ಮನ ಮಾತಾಡಿಸ್ಕೊಂಡು ನಾನು ಕೂಡ ಹೊರಟೆ. ನನ್ನ ತಂಗಿ ಕುಂಕುಮ ಕೊಡ್ತಾಯಿದ್ಲು. ಇವರೆಲ್ಲ ಹಬ್ಬಕ್ಕೆ ಬರೋದು, ವರ್ಷಕ್ಕೆ ಊರಿಗೆ ಎರಡೇ ಬಾರಿ ಬರೋದು. ಇವರೆಲ್ಲ ಆಂಧ್ರದಲ್ಲಿರೋದು, ಬೇಕ್ರಿ ಮಾಡ್ಕೊಂಡು. ಸೊ ಹಾಗಾಗಿ ವರ್ಷಕ್ಕೆ ಎರಡೇ ಬಾರಿ ಬರೋದಲ್ಲ, ಅವರನ್ನು ಮಾತಾಡಿಸ್ಕೊಂಡೋದಂಗೆ ಆಗುತ್ತೆ ಅಂತ. ನಮ್ಮ ಚಿಕ್ಕಮ್ಮ ಇವರು ನಮಗೆ ಅವ್ರ ಮಕ್ಕಳನ್ನ ಹೇಗೆ ಇಷ್ಟಪಡುತ್ತೆ, ನಮ್ಮನ್ನು ಹಾಗೆ ಇಷ್ಟಪಡುತ್ತೆ. ಚಿಕ್ಕದ್ರಲ್ಲಿ ಸ್ವಲ್ಪ ದಿನ ಆಗಲಿ ಸಾಕಿದ್ದಾರೆ, ಸೊ ಮರೆಯೋಂಗಿಲ್ಲ.
ಗೈಸ್, ನಾವು ಅಲ್ಲಿಂದ ಬಂದ್ವಿ. ನಾನೊಬ್ಬಳೇ ಹೋಗಿದ್ದೆ, ಸಾರಿ, ನಾನೊಬ್ಬಳೇ ಹೋಗಿದ್ದೆ, ಬಂದೆ. ನನ್ನ ಚಿಕ್ಕ ವಯಸ್ಸಲ್ಲಿ ತೆಗ್ಸಿರೋಂಥ ಫೋಟೋನ ಅಮ್ಮ ಮೆಮೊರಿಯಾಗಿ ಎತ್ತಿಟ್ಕೊಂಡಿದ್ದಾರೆ. ಹಳೆ ಮನೇಲಿ ಇತ್ತಿದ್ದು. ನಾನು ನಮ್ಮ ಅಣ್ಣ ಸ್ಕೂಲಿಗೆ ಹೋಗೋ ಫೋಟೋನ ಎತ್ತಿ ಫ್ರೇಮ್ ಹಾಕ್ಸಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ನಾವೇ ಮರೆತ್ಬಿಟ್ಟಿದ್ದು. ಅಮ್ಮ ಎಲ್ಲ ನೀಟಾಗಿ ಈ ಸಲ ಕೊಬ್ಬರಿ ತೆಗಿಯೋಕೆ ಹೋದಾಗ ಹಳೆ ಮನೇಲಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ತಂದು ಅದನ್ನು ದೊಡ್ಡದಾಗಿ ಫ್ರೇಮ್ ಹಾಕ್ಸಿ ಇಟ್ಟಿದ್ದಾರೆ. ನಾನು ಅಲ್ಲಿಂದ ಬಂದವಳು ಇನ್ನೇನು ಊರಿಗೆ ಹೊರಡಬೇಕಲ್ಲ, ನಮ್ಮನೆಯವರು ಊರಿಂದ ಫೋನ್ ಮಾಡಿದರು ಬೇಗ ಬನ್ನಿ ಅಂತ. ಹಾಗಾಗಿ ಊರಿಗೆ ಹೊರಡೋಣ ಅಂತೇಳಿ ಮನೆ ಹತ್ರನೇ ಎಲೆ ಅಂಬಿತ್ತು, ಹಳೆ ಮನೆ ಹತ್ರ. ಹಂಗಾಗಿ ಮೇಲೆ ಎಲೆ ಇತ್ತು, ಸ್ವಲ್ಪ ಎಲೆ ಕಿತ್ಕೊಂಡು ಒಂದೆರಡು ಬಳ್ಳಿ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನನಗೆ ಸುಮಾರು ಸಲ ಹಾಕಿದ್ದೀನಿ ಎಲೆ ಬಳ್ಳಿನ, ಬಂದೇ ಇಲ್ಲ. ಹಾಗಾಗಿ ಈ ಸಲ ನೋಡೋಣ, ಇನ್ನೊಂದು ಸಲ ಟ್ರೈ ಮಾಡೋಣ ಅಂತ. ಅಪ್ಪಾಜಿ ಹೆಂಗಂದ್ರು, ಸ್ವಲ್ಪ ಬೇರು ಬಿಟ್ಟೆ ಅಂಥದನ್ನ ಕಿತ್ಕೊಂಡು ಬಾ, ನೋಡೋಣ ಈ ಸಲ ಹೆಂಗಾಗುತ್ತೆ ಅಂತ. ನಮ್ಮನೆ ಸೈಡೆಲ್ಲ ಹಾಕಿದ್ದಾರೆ ಅವರು, ಸ್ವಲ್ಪ ಮಣ್ಣು ಹಾಕಿ ಹಾಕಿದ್ದಾರೆ, ಅದೆಲ್ಲ ಚೆನ್ನಾಗೇ ಬಂದಿದೆ. ನಾನು ಎಷ್ಟು ನೀಟಾಗಿ ಮಾಡಿದ್ರೂ ಅದು ಬರ್ತಾಯಿಲ್ಲ. ಸೊ ಹಾಗಾಗಿ ಈ ಸಲ ಲಾಸ್ಟ್ ಟೈಮು ನೋಡೋಣ, ಪ್ರಯತ್ನ ಪಡೋಣ ಅಂತ ಮನೆ ಹತ್ರನೇ, ನಮ್ಮ ಮನೆಯದೇ ಇತ್ತಲ್ಲ, ಹಂಗಾಗಿ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಇನ್ನೇನು ಅಡಿಕೆ ಕುಯ್ಲು ಶುರು ಆಗುತ್ತೆ. ಹಂಗಾಗಿ ಅಪ್ಪಾಜಿ ತೋಟ ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದಾರೆ. ಅಡಿಕೆ ಕುಯ್ಬೇಕಾದ್ರೆ ಅಡಿಕೆ ಕೆಳಗಡೆ ಬೀಳುತ್ತಲ್ಲ ಎಲ್ಲ, ಅಂದರೆ ನೀಟಾಗಿ ತಕ್ಕಣಕ್ಕೆ ಸರಿ ಆಗುತ್ತೆ, ಚಲಾಪಿಲಿ ಆಗುತ್ತೆ ಅಡಿಕೆಗಳೆಲ್ಲ. ಆವಾಗೆಲ್ಲ ನೀಟಾಗಿ ಕಾಣುತ್ತೆ ಅಂತ ನೀಟಾಗಿ ತೋಟ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಇನ್ನೇನು ಶುರು ಆಗಿದೆ ಕುಯ್ಲು ಅನಿಸುತ್ತೆ. ಒಂದು ಸಲ ಕುಯ್ದಿರ್ಬೋದೇನೋ ಗೊತ್ತಿಲ್ಲ. ನಾನು ಎಲೆ ಬಳ್ಳಿ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ, ಇದೊಂದು ಲಾಸ್ಟ್ ಟೈಮು ಹಾಕೋದು. ನಾನು ಸುಮಾರು ಒಂದು 5-6 ಸಲ ಹಾಕಿದ್ದೀನಿ, ಅಷ್ಟು ಸಲ ಹಾಕಿದ್ರೂ ಬಂದಿಲ್ಲ. ಈ ಸಲ ನೋಡೋಣ, ಅಪ್ಪಾಜಿ ಏನು ಹೇಳಿದ್ರು ಅದೇ ಥರ ಮಾಡ್ತೀನಿ, ಬಂದರೆ ಬರಲಿ, ಹೋದರೆ ಹೋಗಲಿ ಅಂತ. ಮನೆಗೆ ಬಂದು ಅಪ್ಪಾಜಿಗೆ ಬಳ್ಳಿ ಕೊಟ್ಟಿದ್ದೀನಿ. ಅಪ್ಪಾಜಿ ನೀಟಾಗಿ ಸುತ್ತಿ ಎಲ್ಲ ಈ ಥರನೇ ಹಾಕು ಅಂತ ಹೇಳ್ಕೊಡ್ತಾಯಿದ್ರು. ಹಂಗೆ ನಮ್ಮ ಮನೆ ಹತ್ರ ಒಂದು ಬಳ್ಳಿ ಇತ್ತು, ಬೇರಿತ್ತು ಅಂತ ನಮ್ಮ ಶ್ವೇತನೂ ಕಿತ್ಕೊಬಂದು ಕೊಡ್ತಾಯಿದ್ಲು, ಅದಕ್ಕೆ ಈ ಥರ ಹಾಕಿ ಅಂತ. ನೋಡೋಣ, ಮನೆ ಹತ್ರ ಅವರು ಹೆಂಗೆ ಬೇಕು ಹಂಗೆ ಹಾಕಿದ್ದಾರೆ, ಅದು ಚೆನ್ನಾಗೇ ಬಂದಿದೆ. ನಾನು ಎಷ್ಟೊಂದು ನೀಟಾಗಿ ಮಾಡಿ ಹಾಕಿದ್ರೂ ಕೂಡ ಬಂದಿಲ್ಲ. ಸೊ ಈ ಸಲ 2ರಿಂದ 3 ಕಡೆ ಹಾಕೋಣ ಅಂತ ತಗೊಂಡು ಹೋಗ್ತಾ ಇದ್ದೀನಿ. ಒಂದಲ್ಲ ಎರಡಲ್ಲ ಯಾವುದಾದ್ರೂ ಒಂದು ಚಿಗುತ್ಕೊಳ್ಳುತ್ತೆ ಅಂತ. ಮನೇಲಿ ಎಲೆ ಬಳ್ಳಿ ಇರಬೇಕಂತೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಸುಮಾರು ಸಲ ಪ್ರಯತ್ನ ಪಡ್ತಿದ್ದೀನಿ, ಅದು ಆಗ್ತಾನೇ ಇಲ್ಲ ಒಟ್ಟು. ಹಾಗೆ ಹಿಂದಿನ ದಿವಸ ಮರಿ ಹೊಡೆದಿದ್ದು ಹಬ್ಬಕ್ಕೆ, ಪಕ್ಷಕ್ಕೆ ಅಂತ ಅದನ್ನು ಕಾಲು ಮತ್ತು ತಲೆ ಎಲ್ಲ ಎತ್ತಿಟ್ಟಿದ್ರು. ಒಂದೇ ದಿವಸ ಎಲ್ಲ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಹಾಗೇನು ಸ್ವಲ್ಪ ಮಟನ್ ಕೂಡ ಎತ್ತಿಟ್ಟಿದ್ರು. ಈಗ ತಲೆಕಾಲು ಸೂಪ್ ಮಾಡಿ ಶ್ವೇತಾ ಕಬಾಬ್ಗೆ ಅಂತ ರೆಡಿ ಮಾಡಿದ್ಲು. ನಾನು ಕಬಾಬ್ ಬಿಡ್ತಾಯಿದ್ದೀನಿ ಇವಾಗ. ಹುಡುಗರು ಎಲ್ಲ ಒಂದು ಕಡೆಯಿಂದ ಊಟಕ್ಕೆ ಕೂತ್ಕೊಳ್ತವೆ. ಇನ್ನು ಕಬಾಬ್ ಆದರೆ ಬಿಸಿ ಬಿಸಿದು ಮಾಡಿಕೊಟ್ರೆ ತಿಂತಾರೆ ಅಂತ ಮಟನ್ ಕಬಾಬು ಮಾಡ್ತಾಯಿರೋದು. ಅಂದರೆ ಚಿಕನ್ನು ಗೊಜ್ಜು ಮಾಡಿದ್ರು, ಅದೇ ಇತ್ತು. ಹಾಗೆ ಮಟನ್ ಕಬಾಬನ್ನ ಎಣ್ಣೆಗೆ ಬಿಡ್ತಾಯಿದ್ದೆ. ಅಮ್ಮ ಎಲ್ರಿಗೂ ಊಟಕ್ಕೆ ಇಡ್ತಾಯಿದ್ರು. ಇನ್ನೇನು ಮಧ್ಯಾಹ್ನ ಎಲ್ಲ 2:30 ಆಗೋಗಿತ್ತು ಊಟಕ್ಕೆ. ಸೊ ಹಂಗಾಗಿ ಶ್ವೇತಾನು ಅಮ್ಮನೂ ಎಲ್ಲರೂ ಊಟಕ್ಕೆ ಇಡ್ತಾಯಿದ್ರು. ನಾನು ಎಣ್ಣೆಗೆ ಕಬಾಬ್ ಬಿಡೋಣ ಅಂತ ಹೇಳಿ ಬಿಡ್ತಾಯಿದ್ದೆ.
ಸರಿಯಾಗಿ ನಿದ್ದೆ ಇಲ್ದಲ್ಲೇ ಹಾಗೆ ಮುಖ ತೊಳೆದೇ 3 ದಿವಸ ಆಗಿತ್ತು ಸರಿಯಾಗಿ ನಾನು ಆಸ್ಪತ್ರೆಯಲ್ಲಿ. ಯಾಕಂದರೆ ಆಸ್ಪತ್ರೆಯಿಂದ ಹೊರಗಡೆ ಯಾವಾಗ ಬರ್ತೀವಪ್ಪ ಅಂತ ಅನಿಸ್ಬಿಡುತ್ತೆ. ಹೋಗೋಕ್ಕೆ ಎಷ್ಟು ಬೇಗ ಆತುರ ಪಡ್ತೀವಿ ಅಷ್ಟೇ ಆತುರವಾಗಿ ಮನೆ ಹೊರಗಡೆ ಬರಬೇಕು ಅಂತ ಅನಿಸ್ಬಿಡುತ್ತೆ. ಆ ಪೇಷಂಟ್ಗಳು ನಮ್ಮ ಜೊತೆ ಇರೋ ಪೇಷಂಟ್ಗಳನ್ನ ನೋಡೋದಕ್ಕಿಂತ ಹೆಚ್ಚಾಗಿ ಅವ್ರಿವ್ರು ನೋಡೇ ಸುಸ್ತಾಗೋಗ್ಬಿಡುತ್ತೆ. ನನ್ನನ್ನು ಬಿಡೋದಕ್ಕೆ ಅಂತ ಅಣ್ಣ, ಅತ್ತಿಗೆ, ಹಾಗೆ ನಮ್ಮ ಪ್ರಜ್ಜು, ಅಮ್ಮ ಎಲ್ಲರೂ ಬರ್ತಾಯಿದ್ರು. ಬನ್ನಿ ಅತ್ಲಾಗ ಬಿಟ್ಟು ಬರೋಣ ಅಂತ ಅಮ್ಮನ ಹೊರಟರು. ನಾನು ಬಂದು 2 ದಿವಸ ಆಗೋಗಿತ್ತು. ಡೈರೆಕ್ಟ್ ನಾನು ಆಸ್ಪತ್ರೆಯಿಂದ ಊರಿಗೆ ಬಂದಿದ್ದೆ. ಇವಾಗ ಆನ್ the way ಹೋಗ್ತಾ ಇದ್ದೀವಿ, ಇನ್ನೇನು ಮನೆಗೆ ತಲುಪ್ತೀವಿ, ಹತ್ರದಲ್ಲೇ ಇದ್ದೀವಿ. ನಮ್ಮ ಮನೆಗೆ ಹೋದ್ಮೇಲೆ ಮನೆ ಕ್ಲೀನ್ ಒಂದು ವಾರ ಆಯಿತು.
ಟೇಬಲ್ ಮೇಲೆ
ಸೊ ನಾನು ಮನೆಗೆ ಬಂದು ನೋಡಿದಾಗ ಇದ್ದಿದ್ರಲ್ಲಿ ಪರವಾಗಿಲ್ಲ, ಸ್ವಲ್ಪ ಕ್ಲೀನಾಗೇ ಇತ್ತು.
ಸುಳ್ಳು.
ಅಮ್ಮ ಎಲ್ಲ ಬಂದಿದ್ರಲ್ಲ, ಸೊ ಅವ್ರು ಏನೂ ಬೇಡ ಅಂದರು. ಹಾಗೆ ಬಿಸಿ ಬಿಸಿ ಬಜ್ಜಿ ಬಿಡೋಣ ಅಂತ ನಾನ್ ವೆಜ್ ಎಲ್ಲ ಹಿಂದಿನ ದಿವಸನೇ ತಿಂದಿದ್ದೀವಿ. ಒಂದು 2 ದಿವಸದಿಂದ ಬರೀ ಅದೇ ನೋಡಿ ನೋಡಿ ಬೇಜಾರಾಗಿತ್ತು. ಹಂಗಾಗಿ ಬಿಸಿ ಬಜ್ಜಿ ಮಾಡಿ ಸಾಕು ಅಂತ ಅಂದರು.
ಹ್ಞೂ ಬಿಡೋದು ವಾಟ್ಸಪ್ ಮಾಡ್ಕೊಂಡ್ರೆ ಆತು. ಇಲ್ಲಿ ಚೀಟಿ ತಗೊಂಡು
ನಮ್ಮಣ್ಣ ಇದೊಂದೇ ಇಷ್ಟಪಡೋದು, ಅವನು ಜಾಸ್ತಿ ಇಷ್ಟಪಡಲ್ಲ.
ಏನ ಲೋಷನ?
ಅಂದರೆ
ಹಾಂ.
ಏ.
ಅವರು ನಾನ್ ವೆಜ್ ಅಂತೂ ನೋಡ್ತಾನೆ ಇರ್ತಾರೆ, ಬಜ್ಜಿ ಈ ಥರದ್ದಾದರೆ ಒಂದು ಸ್ವಲ್ಪ ತಿಂತಾನೆ. ಹಾಗೆ ಒಂದು ಹೂಕೋಸಿತ್ತು, ಅದನ್ನು ಯಾಕೆ ಇದು ಮಾಡೋದು ಅಂತ ಅದನ್ನು ಚಿಕ್ಕದಾಗಿ ಹೆಚ್ಚಿ ಹೆಚ್ಚಾಕಿ ಶ್ವೇತಾ ಹಂಗೆ ಕಬಾಬ್ ಥರಕ್ಕೆ ಮಾಡ್ರೆ ಅದು ಬಿಡ್ರಿ ಅಂತ ಅಂದ್ಲು. ಅವಳೇ ಮಾಡ್ತಾ ಇದ್ದಾಳೆ. ಜನ ಇದ್ದಾಗಲೇ ಮಾಡಿಬಿಟ್ರೆ ಎಲ್ಲ ಎಲ್ಲ ತಿಂತಾರೆ. ನಾವು ಒಬ್ಬೊಬ್ಬರೇ ಇದ್ದಾಗ ಮಾಡ್ಕೊಂಡು ತಿನ್ನೋಕೆ ಏನು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಲೆಂತ್ ಆದರೆ ನನಗೂ ಕೂಡ ಅಪ್ಲೋಡ್ ಮಾಡೋಕ್ಕೆ ತುಂಬ ಕಷ್ಟ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮೂರ ಸೈಡಲ್ಲಿ ಪಕ್ಷ ಯಾವ ಥರ ಇರುತ್ತೆ, ಪಕ್ಷಕ್ಕೆ ನಾವು ಯಾವ ಥರ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸ್ವೀಟ್ ಮಾಡಿರೋದನ್ನು ಶೇರ್ ಮಾಡಿಲ್ಲ, ಹಾಗೆ ನಾನ್ ವೆಜ್ ಮಾಡಿರೋದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಬೋದು. ಹಾಗೆ ಎಲ್ಲರೂ ಹೊರಟರು, ಕುಂಕುಮ ಕೊಡೋಣ ಅಂತ ತಯಾರಿ ಮಾಡ್ಕೊಂಡಿದ್ದೀನಿ. ಗೈಸ್, ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, bye.